ಡ್ಯಾಡಿ ಎಲ್ಲಿದ್ದೀರ ಡ್ಯಾಡಿ? ಹಲೋ ಹಲೋ
ಹಲೋ, ಯಾರು ಹೇಳಿ ನೀವು?
ಅಪ್ಪ ನಾನಪ್ಪ ಪ್ರತಾಪ. ನಮ್ಮನ್ನ ಏನಕ್ಕಪ್ಪ ಅನಾಥವಾಗಿ ಹಿಂಗೆ ಬಿಟ್ಟು ಹೋಗ್ಬಿಟ್ಟಿದ್ದೀಯಾ?
ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರ ನೋಡಿ.
ಇಲ್ಲ ಡ್ಯಾಡಿ, ನಾನು ನಿನ್ನ ಮಗ ಲಲಿತಿನ ಮಗ.
ಲಲಿತನ್ ಮಗ?
ಹ್ಞೂ.
ಹಾ.
ಅಮ್ಮ ಮಾತಾಡೋದಂತ ನೋಡು ಡ್ಯಾಡಿ, ಕೊಡ್ತೀನಿ.
ನಾನ್ ಡ್ಯಾಡಿನ?
ಹ್ಞೂ.
ನೀನು ಲಲಿತನ್ ಮಗನ?
ಹ್ಞೂ.
ಹಾ. ನಿಮ್ಮ ಮಗ ಎಷ್ಟು ಜನ ಹುಟ್ಟಿಸ್ಕೊಂಡಿದ್ಲು ನಿನ್ನ?
ಹಲೋ.
ಹಲೋ. ಮತ್ತೆ ನಾನು ಯಾರು ಲಲಿತನ್ ಮಗ?
ಏನ್ ಚಿನ್
ನಾನು ಅಪ್ಪ ನಿಂತೆ.
ಏನ್ಕೆ ಚಿನ್ನು ಮಗುಗೆ ಆ ಥರ ಬೈತಿದ್ದೀಯಾ?
ಮತ್ತೆ ಅಲ್ಲಿ ನೋಡ್ರಿ, ಏನ್ ಮಾಡೋಣ ಇಲ್ಲಿ ನೋಡಿ, ನಾನು ಯಾವ್ದು ನನ್ನ ಮಗನಂತೆ, ನಾನು ಅವ್ರಿಗೆ ಅಪ್ಪ ನಿಂತೆ. Wrong number.
Hello ಚಿನ್ನು,
ಮತ್ತೆ ನೋಡು,
ಮಗುಗೆ ಯಾಕೆ?
Wrong number ಅಲ್ಲ,
ಹಲೋ,
ರಾಂಗ್ ನಂಬರ್ ಇದು.
ಏ ತಿಕ್ಕ ಮುಚ್ಕೊಂಡ್ ಫೋನ್ ಕೊಡೆ ನಮ್ಮ ಮನೆಯವ್ರಿಗೆ. ನೀನು ಯಾವನೇ ನೀನು ಕೇಳೋಕ್ಕೆ? ಗುಡ್ಸೆಟ್ಟಿ ನನ್ನ ಮಗ.
ನೀನ್ ಯಾರಪ್ಪ?
ನೀನು ಮುಚ್ಕೊಂಡು ಫೋನ್ ಕೊಡಲೇ.
ಅಯ್, ಇಲ್ಲಿ ಯಾರ್ಯಾರು ಅವ್ರೆ, ಗೌಡ್ರವ್ರು, ನಮ್ಮೂರ್ ಗೌಡ್ರವ್ರು.
ಏ ಚಿನ್ನು, ಮಗುಗೂ ಮಗು ಎದ್ಬಿಟ್ಟು ಅಪ್ಪ ಅಪ್ಪ ಅಂತ ರಾತ್ರಿಯಿಂದ ಕನ್ವರ್ಸ್ಕೊಂತ ಇತ್ತು. ಅದಕ್ಕೆ ಎದ್ದು ಬೆಳಗ್ಗೆನೆ ಫೋನ್ ಮಾಡಿ ಕೊಟ್ಟೆ. ಮಗುಗೆ ಯಾಕೆ ಆ ಥರ ಬೈತಿದ್ಯಾ ನೀನು?
ಯಾವ ನಿನ್ನ ಯಾವ ಹೇಳಿ ನಿಮ್ದು?
ನಿನ್ ಕೇಳ್ತಾನೆ ಇರ್ತಾರೆ. ಬಂದು ಪಕ್ಕದಾಗ ಮನಿಕಂಬೇಕಾದ್ರೆ ಗೊತ್ತಿರ್ಲಿಲ್ವ ಯಾವ ಊರು ಅಂತ? ಹುಟ್ಟಿಸ್ಬೇಕಾದ್ರೆ ಗೊತ್ತಿರ್ಲಿಲ್ಲ ಅಮ್ಮ ಯಾವ ಊರು ಅಂತ? ಟೂರ್ ಹೋಗ್ಬೇಕಾದ್ರೆ ಗೊತ್ತಿರ್ಲಿಲ್ವ ಯಾವ ಊರು ಅಂತ? ನಂತ ದುಡ್ಡು ಕಾಸು ಇಸ್ಕೊಂಡು ಒಡವೆ ವಸ್ತ್ರ ಎಲ್ಲ ಮಾಡಿಸ್ಕೊಂಡು ಬಂದಲ್ಲ, ಅವಾಗ ಯಾರು ಅಂತ ಗೊತ್ತಿರ್ಲಿಲ್ವಾ? ಹಾಂ, ಮೊನ್ನೆ ಮೊಬೈಲ್ ತಗೊಳಕ್ ದುಡ್ಡು ಇಸ್ಕೊಂಡು ಹೋದಲ್ಲ, ಅದಕ್ಕೆ ಯಾರು ಅಂತ ಗೊತ್ತಿರ್ಲಿಲ್ವಾ? ಹಾಂ.
ತಾಯಿನ ನಾವು ಪೈಸ್ ಪೈಸ್ನು ಒಂದ್ ಸಿಗರೇಟ್ ಮಾರಿದ್ರೆ ಐದು ರೂಪಾಯಿ ಐದ್ ಪೈಸ್ ಬರ್ತೈತೆ. ಒಂದ್ ಸೂಪರ್ ಮಾರಿದ್ರೆ ಚೈನಿ ಕೈನಿ ಮಾರಿದ್ರೆ ಅತ್ತ ಒಂದ್ ಪೈಸ್ ಬರ್ತೈತೆ ಅಂತ ನಾವು ಕೂಡಿ ಕರೋದ್ ಕಣ. ನಿಮ್ಮ ತುಳಿನ ತುಣ್ಣೆ ಎಷ್ಟ್ ಜನ ಕೊಟ್ಟಿದ್ರು ಸುಳೆ ಮುಂಡೆ ನಿನ್ ತಾಯಿನ ಅಕ್ಕ.
ಅಪ್ಪ ನೋಡು, ನಿನಗೆ ಒಟ್ನಾಗೆ ನಿನ್ನ ಬದ್ಕಕ್ಕೆ ಮಾತ್ರ ಬಿಡಲ್ಲ ಕಣೋ. ನಾನು ಹಾಳಾಗೋದ್ರು ಪರವಾಗಿಲ್ಲ, ಕೊನೆಗೆ ಹಂದಿ ತಗೊಂಡೋಗಿ ನಿನ್ನ ಹೆಸ್ರ ಮೇಲೆ ಹಂದಿ ರಕ್ತದಲ್ಲಿ ಕುಯ್ದು ನಿನಗೆ ಕೊನೆ ಕೈಯ ಕಾಲ ಬಿದ್ದೋಗಿ ಮಾಡ್ತೀನಿ, ನಿನಗೆ ಬಿಡಲ್ಲ ನಿನಗೆ.
ಹಂದಿ ಹಂದಿ ಪೀಸ್ ಮಾಡ್ತಾರಂತ ಗೌಡ್ರು. ಏನ್ ನಾವೇನ್ ಮಾಡಿದ್ವಿ ಅವ್ರು ಹಂದಿ ಪೀಸ್ ನನಗೇನೋ ಮಾಡ್ತಾರಂತ ಇವ್ರ ತಾಯಿ ತುಳ್ಳಿನ ನಾನು ಸುಮ್ಮನೆ ಎಷ್ಟು ಜನ ಕೊಟ್ಟಿರ್ಬೇಕು ಇವ್ರ ತಾಯಿನ ಅಕ್ಕ ಇವ್ರು. ಹಾ, ಇನ್ನೇನ್ ನಾವ್ ಎದ್ದು ಸ್ವಾಮಿ ದೇವ್ರಿಗೆ ಊರಿಗೆ ಹಾ, ನಾವು ಪೂಜೆ ಪೂಜೆ ಮಾಡಂಗಿಲ್ಲ, ಮಕ ತೊಳೆಯಂಗಿಲ್ಲ, ಬರೀ ಇದೇ ಆಗೋತಲ್ಲ ಗೌಡ್ರಿ. ನಮ್ಮ ಮನೆ ಕೇಳಿಸ್ಕೊಂಡು ಬಿಡ್ತಾರೆ.
ನೀನ್ ನೀನ್ ಗೊಂಬೆ ಮಾಡಿ, ಹಾಂ, ಅದಕ್ಕೆ ನಿನ್ನ ಹೆಸರು ಎಲ್ಲ ಇಕ್ಕಿ ಇದು ಮಾಡಿ ನಿನಗೆ ತಿರ್ಗಾ ಹಂದಿ ರಕ್ತದ ಕೈಯ ಕಾಲ ಲಕ್ಕ ಹೊಡೆದು ಏನಾರು ಆಕ್ಸಿಡೆಂಟ್ ಆಗಂಗೆ ನಿಂಗೆ ಐ ಮಾಡಲಿಲ್ಲ ಅಂತ ಅಂದರೆ ಜೂಮ್ ನಾನು ನೀನು ಸಾಯೋವರೆಗೂ ನಾನು ನೆನ್ಸ್ಕೊಬೇಕು.
ಚಾಡಿ ಇದ್ದಾರೆ ಯಾವ್ದೋ ಮಗ.
ಲಲಿತನ ಸಹವಾಸ ಮಾಡಿ ಅವಳು ಭಾಳ ಹಾಳು ಮಾಡಿ ಅವಳ್ದು ದುಡ್ಡು ಕಾಸು ದೋಚ್ಕೊಂಡು ಅವಳು ಭಾಳ ಹಾಳು ಮಾಡಿಬಿಟ್ಟಿದ್ದೀ. ಇವತ್ತು ದೇವ್ರು ನಂಗೆ ಸರಿಯಾದ ಶಿಕ್ಷೆ ಕೊಡ, ಲಾಸ್ಟ್ ಸಾಯೋವರೆಗೂ ದೇಕ್ಬೇಕು ನೀನು. ಯೋಲು ಎಮ್ಮಣ್ಣೆ ಎಲ್ಲ ಅಲ್ಲೇ ಓದ್ಕೊಂಡು ಆ ಥರ ಮಾಡ್ತೀನಿ, ಬಿಡಲ್ಲ ನಿನಗೆ.
ಏನ್ ಮಾಡೋದು ಇವಾಗ ತಾಯಿನ ಸುಳ್ಳೆ ಯಾವ ಊರು ಅನ್ನೋದು ಗೊತ್ತಾಗ್ಲಿಲ್ಲ ಗೌಡ್ರಿ. ಹ್ಮ್
ಕೊಡುವ ಗೌಡ್ರಿಗೆ ಹೇಳ್ತೀನಿ ಎಲ್ಲ ನನ್ನ ವಿಷಯ ಎಲ್ಲ, ನಿಂದು ನಂದು ಎಲ್ಲ ವಿಷಯ ಹೇಳ್ತೀನಿ ಕೊಡು.
ಹೋಗ್ಬಿಟ್ಟಲ್ಲ ಎಲ್ಲ ಮರ್ಯಾದೆ ಪರ್ಯಾದೆ ಎಲ್ಲ. ಹ್ಮ್ ಲಾಕ್ ಮಾಡ ನಂಬ ಲಾಕ್ ಮಾಡಕ್ ಬರಲ್ಲ ನಂಗೆ.
ಕೊಡೋ ಗೌಡ್ರು.
ನಾವೇನ್ ಕಷ್ಟ ಸುಖ ಮಾತಾಡಂಗಿಲ್ವಲ್ಲ ಒಂದ್ ತಾಯಿನ ಯಾಕೆ ಯಾವ ಮಿಂಡ್ರಿ ಹುಟ್ಟಿದ್ ನನ್ನ ಮಕ್ಳು ಅಂತ ಹೇಳ.
ಹಾಂ, ಮೊನ್ನೆ ಮೊನ್ನೆ ಹಲೋ
ಯಾರು ಹೆಂಗ್ ಆಫ್ ಮಾಡೋದಿದ
ಹಲೋ
ಇವ್ರೆ ಪಾಪ? ಓಯ್, ಯಾಕೆ ಇದನ್ನ ಆಫ್ ಮಾಡೋದು ಹೆಂಗೆ? ತಾಯಿನ ಇಲ್ಲಿ ಯಾರು ನಿಂತ್ಕೊಂಡು ಮಾತಾಡಲ್ವಲ್ಲ, ಎಲ್ಲ ದುಡ್ಡು ಎದ್ದು ದುಡ್ಡು ಇರ್ತಾರೆ. ಹ್ಮ್ ಹ್ಮ್
ಹಾಂ ಹಲೋ
ಹಲೋ,
ಮೊನ್ನೆ ಯಾರೋ ಸತ್ತೋದಾಗ ಹೋಗ್ಬಿಟ್ಟು ಐನೂರು ರೂಪಾಯಿ ಕೊಟ್ಬಿಟ್ಟಂತೆ ಅಲ್ಲಿ ಅವ್ರಿಗೆ, ಮಣ್ಣು ಮಾಡೋರ್ಗೆ.
ಯಾರು ಅಂತ ಕಾಣೋಣ ಗೌಡ್ರಿ ನಾವು.
ಅಲ್ಲ ಕಣಪ್ಪ.
ಹೆಂಗೆ ಇದನ್ನ ಆಫ್ ಮಾಡಕ್ ಬರಲ್ವಲ್ಲ ಇವನ್ ತಾಯಿನಾಕೆ ನಮ್ಗೆ.
Hello hello
ಹೆಂಗ?
hello
The person you are speaking.
Hello,
ಅಪ್ಪಾಜಿ, ಫೋನ್ ಕಟ್ ಮಾಡಬೇಡಿ, ನಂಗೆ ತುಂಬ ಅಳು ಬರ್ತಾ ಇದೆ.
ಹಾ,
ಫೋನ್ ಕಟ್ ಮಾಡಬೇಡಿ, ನನಗೆ ಫೋನ್ ತುಂಬ ಅಳು ಬರುತ್ತೆ ನೀವು ಫೋನ್ ಕಟ್ ಮಾಡಿದ್ರೆ.
ಓಯ್, ನಮ್ಮ ಹೆಂಗಸ್ರಿಗೆ ಮೂವತ್ತೆಂಟು ವರ್ಷ ಅಂತಂದ್ರೆ ಅಪ್ಪಾಜಿ ನಾನು ಹೆಂಗ ಆಗ್ತೀನಿ? ನೀನ್ ನಿನಗೆ ಮಾನ ಮರ್ಯಾದಿಲ್ವಾ? ನಮ್ಮ ಹೆಂಗಸ್ರಿಗೆ ಮೂವತ್ತೆಂಟು ವರ್ಷ.
ಅಪ್ಪಾಜಿ, ನಮ್ಮ ಅಮ್ಮಂಗೆ ಇನ್ನೂ ಮದುವೆನೇ ಆಗಿಲ್ಲ.
ನೀನ್ ಯಾರ ಮಕ್ಳು?
ನಾನು ನಮ್ಮ ಅಮ್ಮನ ಮಗಳು.
ನಿಮ್ಮ ಅಮ್ಮ ಮದುವೆ ಆಗಿಲ್ವಾ?
ನಮ್ಮ ಅಮ್ಮಂಗೆ ಮದುವೆ ಆಗಿಲ್ಲ, ನಮ್ಮ ಅಪ್ಪಂಗೆ ಮದುವೆ ಆಗೈತೆ.
ನಿನಗೆ ಮೂವತ್ತೆಂಟು ವರ್ಷನಾ?
ಹ್ಞೂ, ನಂಗೆ ಮೂವತ್ತೆಂಟು ವರ್ಷ.
ಹಾ,
ನಮ್ಮ ಅಮ್ಮಂಗೆ ಇನ್ನೂ ಮದುವೆ ಆಗಿಲ್ಲ, ನಮ್ಮ ಅಪ್ಪಾಜಿಗೆ ಮದುವೆ ಆಗೈತೆ, ನಮ್ಮ ಅಜ್ಜಿಗೆ ಇನ್ನೂ ಮದುವೆ ಆಗಿಲ್ಲ.
ಎಷ್ಟು ಜನ ಅಪ್ಪ ನಿನಗೆ?
ಆ
ಎಷ್ಟು ಜನ ಅಪ್ಪ? ನಾನು ಎಷ್ಟನೇ ಅಪ್ಪ?
ನಂಗೆ ಇನ್ನೂ ನಮ್ಮ ಅಮ್ಮಂಗೆ ಇನ್ನೂ ಮದುವೆ ಆಗಿಲ್ಲ.
ಮತ್ತೆ ಮಗು ತುಲ್ಲಾಗ್ಬಿಟ್ರೆ ನಿಮ್ಮ ಮೊನ್ನೆ ಯಾಕೆ ತಲೆ ಕೆಡ್ಸ್ ಮಾಡೋದು ನೀನ್ ತಾಯಿ? ಮೂವತ್ತೆಂಟು ವರ್ಷ ಆಯ್ತು ಅಂತ ನಿಮ್ಮ ಮಗು ಮದುವೆ ಆಗಿಲ್ಲ ಅಂತ ನಿಮ್ಮ ಮಗು ತುಳ್ಳಿ ಯಾಕೆ ನಿಮ್ಮ ಅಮ್ಮ?